Yuvarajkumar ನಟನೆಯ ಬಹುನಿರೀಕ್ಷೆಯ ಯುವ ಚಿತ್ರದ ಮೊದಲ ಹಾಡು ಚಾಮರಾಜನಗರದಲ್ಲಿ ಬಿಡುಗಡೆಯಾಯಿತು. ಚಾಮರಾಜನಗರದ ಚಾಮರಾಜೇಶ್ವರ ದೇಗುಲದ ಮುಂಭಾಗ ನಿರ್ಮಿಸಿದ್ದ ಸುಂದರ ವೇದಿಕೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಐದು ತಾಲೂಕಿನಿಂದ ಆಗಮಿಸಿದ್ದ ಅಭಿಮಾನಿಗಳಲ್ಲಿ ಓರ್ವ ಅಭಿಮಾನಿಯನ್ನ ವೇದಿಕೆಗೆ ಕರೆದು ಹಾಡನ್ನ ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಹಸ್ರಾರು ಅಭಿಮಾನಿಗಳು ಪಾಲ್ಗೊಂಡಿದ್ದು, ಅಪ್ಪು ಅಪ್ಪು ಎಂಬ ಘೋಷಣೆ ಕೂಗಿದರು.
ಮತ್ತು ಜಾನಪದಕ್ಕೆ ಮತ್ತೊಂದು ಹೆಸರಾಗಿರುವಂತ ನಮ್ಮ ಚಾಮರಾಜನಗರ ಮತ್ತು ಐದು ತಾಲೂಕುಗಳಿಂದ ಒಬ್ಬೊಬ್ರನ್ನ ಕರೆಸ್ತಾ ಇದ್ವಿ. ಸೊ ಯಾರು ಅಂತ ಮೊದಲಿಗೆ ನಮ್ಮ ಯುವ ಸರ್ ಹೇಳ್ತಾರೆ. ಸರ್, ಮೊದಲೇ ಮೊದಲನೇದಾಗಿ ಬರ್ತಾ ಇರೋದು ನಮ್ಮ
ಹನ್ನೂರಿಂದ ಬರ್ತಿದ್ದಾರೆ.
ಹನ್ನೂರಿನ ಜನತೆ ಎಲ್ಲ ಒಂದ್ಸತಿ ಜೋರಾಗಿ ಸೌಂಡ್ ಮಾಡಿ. ನಿಮ್ಮೂರವ್ರು ಬರ್ತಾ ಇದ್ದಾರಪ್ಪ ವೇದಿಕೆ ಮೇಲೆ. ಎಸ್, ಸೊ ಸ್ವತಃ ನಮ್ಮ ಯುವ ಸರೇ ಹೋಗಿ ಅವ್ರನ್ನ ಕರ್ಕೊಂಡ್ಬರ್ತಾರೆ.
ನೆಕ್ಸ್ಟ್ ನಮ್ಮ ಕೊಳ್ಳೇಗಾಲದಿಂದ ಒಬ್ರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಕೊಳ್ಳೇಗಾಲದವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಯಲಂದೂರಿಂದ ಸಹ ನಮ್ಮ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ ನಮ್ಮ ಯುವ ಚಿತ್ರದ ಗೀತೆಯನ್ನ ಲಾಂಚ್ ಮಾಡ್ಲಿಕ್ಕೆ. ಜೊತೆಗೆ ಗುಂಡ್ಲುಪೇಟೆಯಿಂದ ಅವರಿಗೂ ಆದರದ ಸ್ವಾಗತ. ಮತ್ತು ಚಾಮರಾಜನಗರದವರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರಿಗೆ ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ಸೊ ಯಾಕೆ ಅಂತ ನಮ್ಮ ಸಂತೋಷ್ ಸರ್ ಹೇಳ್ತಾರೆ, ಯಾಕೆ ನಮ್ಮ ಫೈವ್ ಸ್ಪೆಷಲಿಸ್ಟ್ ಈ ಒಂದು ಸಾಂಗ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ. ಚಂಪಕ ದಾಮು ಅವರು, ಚಂಪಕ ದಾಮು.
ಚಾಮರಾಜನಗರಕ್ಕೆ ನಮಸ್ಕಾರ. ಸೊ ಇವತ್ತು ನಾವು ನಮ್ಮ ಸಿನಿಮಾದ ಮೊದಲನೇ ಹಾಡು, ಯುವ ಚಿತ್ರದ ಮೊದಲನೇ ಹಾಡನ್ನ ಎಲ್ಲಿ ಮಾಡಬೇಕು? ಮೂವತ್ತೆರಡು ಜಿಲ್ಲೆ ಇದೆ ಕರ್ನಾಟಕದಲ್ಲಿ. ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂದಾಗ ನಮ್ಮ ಎಲ್ಲರೂ ಬಯಸಿದ್ದು ಒಂದೇ ಒಂದು ಊರು, ಚಾಮರಾಜನಗರ. ಯಾಕೆ ಯಾಕೆ ಅಂದ್ರೆ ದೊಡ್ಡ ಮನೆಗೆ ಇದು ತವರು. ತವರು ಮನೆಯಿಂದನೇ ಸಂಭ್ರಮ ಶುರು ಆಗಬೇಕು, ನಿಮ್ಮಗಳ ಮುಖಾಂತರನೇ ಸಂಭ್ರಮ ಶುರು ಆಗಬೇಕು. ಆಮೇಲೆ ಒಂದು ಪ್ರಶ್ನೆ ಬಂತು, ಯಾರ ಕೈ ಲಾಂಚ್ ಮಾಡಿಸೋದು ಅಂತ. ಸೊ ಐವತ್ತು ವರ್ಷಗಳ ಪರಂಪರೆ ಇರೋ ಈ ದೊಡ್ಡ ಮನೆ ಅಭಿಮಾನಿಗಳು ಅಭಿಮಾನಿಗಳು ರಂಜಿಸ್ಕೊಂಡ್ ಬಂದಿದ್ದೀರಾ, ಕೈ ಹಿಡ್ಕೊಂಡ್ ಬಂದಿದ್ದೀರಾ. ಸೊ ದೊಡ್ಡ ಮನೆ ಐದು ಅಭಿಮಾನಿಗಳ ಕೈಲೇ ರಿಲೀಸ್ ಮಾಡಿಸ್ಬೇಕು. ಯಾಕೆ ಐದು ತಾಲೂಕಿಂದ ಐದು ಅಭಿಮಾನಿಗಳು, ಆ ಅಭಿಮಾನಿಗಳೇ ನಮ್ಮ ಸ್ಪೆಷಲ್ ಗೆಸ್ಟ್ ಇಲ್ಲಿ ನಿಂತಿದ್ದಾರೆ. ಆಮೇಲೆ ಎಲ್ಲ ವಯೋಮಾನದವರು ಇದ್ದಾರೆ ದೊಡ್ಡ ಮನೆಗೆ ಅಭಿಮಾನಿಗಳು, ಹಿರಿಯರಿದ್ದಾರೆ, ಮಕ್ಕಳಿದ್ದಾರೆ, ಯೂತ್ ಇದ್ದಾರೆ. ಸೊ ಆ ಮಕ್ಕಳಿನ ಮಗುವಿಂದ ವಯಸ್ಸಾಗಿರೋರ್ಗೂ ಇರೋ ಒಂದು ದೊಡ್ಡ ಫ್ಯಾನ್ ಬೇಸ್ ದೊಡ್ಡ ಮನೆ ಅಭಿಮಾನಿಗಳು ನೀವುಗಳು. ಈ ಅಭಿಮಾನಿ ದೇವರುಗಳ ಸಮ್ಮುಖದಲ್ಲಿ, ಈ ಅಭಿಮಾನಿ ದೇವರುಗಳ ಕೈಯಲ್ಲಿ ನಮ್ಮ ಚಿತ್ರದ ಮೊದಲನೇ ಹಾಡು ನಮ್ಮ ಚಾಮರಾಜನಗರದಲ್ಲಿ ಈಗ ಲೈವ್ ಆಗ್ತಾ ಇದೆ. ನೀವೆಲ್ಲರೂ ಪ್ರೀತಿಯಿಂದ ನಮ್ಮನ್ನ ಹರಿಸ್.
ಇದು ನಮ್ಮ ಚಾಮರಾಜನಗರಕ್ಕೆ ಬಂದ ಸೌಭಾಗ್ಯ. ಯಾಕೆಂದರೆ ಅಣ್ಣವರು ಈ ನಮ್ಮ ಈ ನೀರು, ಈ ನೆಲ ಜಲದಲ್ಲಿ ಅವರು ಆಟ ಆಡಿರುವಂಥ ಸ್ಥಳ ಇದು. ಆಮೇಲೆ ಇಲ್ಲೆಲ್ಲ ನಾಟಕ ರಂಗಗಳನ್ನ ಮಾಡಿ, ಚಾಮರಾಜನಗರದಲ್ಲಿ ನಾಟಕಗಳನ್ನ ಮಾಡಿ ಅಣ್ಣವರು ಉನ್ನತವಾಗಿ ಇಷ್ಟು ಎತ್ತರಕ್ಕೆ ಹೋಗಿದ್ದಾರೆ ಅಂದರೆ ನಮ್ಮ ಜಿಲ್ಲೆಗೆ ಬಹಳ ಹೆಮ್ಮೆ ತರುವಂಥ ವಿಚಾರ. ಈ ಮಗು ನಮ್ಮ ನಮ್ಮ ಮಡಿಲಲ್ಲೇ ಹಾಕಿದ್ದಾರೆ. ಈ ಮಗುನ ಯಾವ ಥರ ಕಾಪಾಡಬೇಕು ಅಂತ ಅಣ್ಣವ್ರನ್ನ ಯಾವ ಥರ ಕಾಪಾಡಿದ್ವು ಅದಕ್ಕಿಂತ ಹೆಚ್ಚಾಗಿ ಕಾಪಾಡೋಣ ಈ ಮಗುನ. ಈ ಮಗುಗೆ ನಾವೆಲ್ಲ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮನೆ ಕುಡಿ ಅನ್ನೋದು ಏನು ಅಂತ ಈ ಕರ್ನಾಟಕಕ್ಕೆ, ಭಾರತ ದೇಶಕ್ಕೆ ನಾವೆಲ್ಲ ಎದೆ ತಟ್ಟಿ ತೋರಿಸೋಣ. ಜೈ ದೊಡ್ಡ ಮನೆಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಅಣ್ಣವ್ರಿಗೆ, ಶಿವಣ್ಣನಿಗೆ, ಯುವ ರಾಜ್ಕುಮಾರ್ಗೆ, ಅಪ್ಪು ದೇವರಿಗೆ ಮಾತರಂ.
ಧನ್ಯವಾದ. ದಯವಿಟ್ಟು ಈ ಕಡೆ ಬಂದು ಈ ಒಂದು ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರೆ ಆಗ ಈ ಒಂದು ಚಿತ್ರದ, ನಮ್ಮ ಯುವ ಚಿತ್ರದ ಸಾಂಗ್ ಲಾಂಚ್ ನಿಮ್ಮೆಲ್ಲರ ಅಮೃತ ಆಗುತ್ತೆ.
ರೆಡಿ ರೆಡಿನಾ?
ಆ ಕಡೆ ಹೋಗ್ಬಿಡೋಣ. ನಮ್ಮ ಯುವ ಚಿತ್ರದ ತಂಡ ಯುವ. ಓಕೆ, ಸೊ ಇದೇ ಜೋಶಲ್ಲಿ ರಿಮೋಟ್ ಅನ್ನ ನಮ್ಮ ಐದು ಜನ ಸ್ಪೆಷಲ್ ಗೆಸ್ಟ್ಗೆ ಕೊಡ್ತಾ ಇದ್ದೀನಿ. ಅವರು ಪ್ರೆಸ್ ಮಾಡಿದ ತಕ್ಷಣ ನಮ್ಮ ಯುವ ಚಿತ್ರದ ಹಾಡು ಲೋಕಾರ್ಪಣೆ ಆಗುತ್ತೆ. ರೆಡಿ ರೆಡಿ ಎಲ್ಲರೂ ಜೊತೆಲಿ ತ್ರೀ ಟೂ ಒನ್.